ಅಲ್ಲಿರೋ ಇಟ್ಕೆನೆಲ್ಲ ತುಂಬ್ತಾರಂತೆ. ಸ್ನೇಹಿತರೆ, ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ. ಇಲ್ಲೇನೋ ಮಾಡ್ತವ್ರೆ, ಏನು ಮಾಡ್ತವ್ರೆ ಅಂತಲೇ ಗೊತ್ತಾಯ್ತಲ್ಲ. ಏನೇನೋ ರೆಡಿ ಮಾಡ್ತವ್ರೆ ನೋಡಿ, ಈ ಥರ ಎಲ್ಲ ಫೈಬರ್ ಐಟಮ್ಗಳು.
ಸ್ನೇಹಿತರೆ, ರೋಡ್ ನೋಡಿ, ಇದು ಹಂಗೆ ಯಾವುದೋ ಫ್ಯಾಕ್ಟ್ರಿ ಬರೋ ರೋಡ್ ಇದು. ಫುಲ್ ನೈಸ್ ರೋಡ್ ಮಾತ್ರ. ಏನು ಹೇಳ್ತೀರ ಅಂದ್ರೆ ನೀವೇ ನೋಡಿ ಒಂದ್ಸರಿ. ಇದು ಹೆಚ್ಚು ಕಮ್ಮಿ 1 ಕಿಲೋಮೀಟರ್ ಇದೆ, 1 ಕಿಲೋಮೀಟರ್ ಇರ್ಬೋದು. ಯಾಕಂದ್ರೆ ಫುಲ್ ಹಿಂಗೆ ಐತೆ ಮಾತ್ರ. ಈ ಥರ ಇದ್ರೂ ಪರವಾಗಿಲ್ಲ, ಮುಂದೆ ಹೋಯ್ತಾ ಹೋಯ್ತಾ ನೀವೇ ನೋಡಿ ಯಾವ ಥರ ಐತೆ ಅಂತ. ಆ ಕಡೆಯಿಂದನೇ ಒಂದು ಸ್ವಲ್ಪ ಎಳ್ದಾಡ್ತಾ ಇದೆ, ಆ ಕಡೆ ಈ ಕಡೆ ನೋಡಿ ಗಾಡಿ.
ಸ್ನೇಹಿತರೆ, ಟೈಮ್ 8:22 ಆಗಿದೆ. ಡ್ಯೂಟಿ ಆನ್ ಮಾಡೋಣ, ಗಾಡಿ ಕ್ಲೀನ್ ಮಾಡ್ಕೊಂಡು ಟಿಫನ್ ಮಾಡ್ಕೊಳ್ಳೋಣ. ನೋಡೋಣ ಯಾವ ಆರ್ಡ್ರು ಬರುತ್ತೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ ಬನ್ನಿ. ಗಾಡಿ ಹತ್ರ ಬಂದು ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಸ್ನೇಹಿತರೆ, 8:35 ಆಗಿದೆ. ಆರ್ಡ್ರುಗಳು ಯಾವುದು ಬರ್ತಾಯಿಲ್ಲ. ಹಂಗೆ ಟಿಫನ್ ಮಾಡ್ಕೊಂಡು ಯಾವ ಆರ್ಡ್ರು ಬಂದಿಲ್ಲ ಅಂದರೆ ನಾಯಂಡಹಳ್ಳಿ ಕಡೆ ಹೊರ್ಟೋಗೋಣ. ಅಲ್ಲಿ ಹೋದರೆ ಆರ್ಡ್ರು ಬೇಗ ಬರುತ್ತೆ. ಸ್ನೇಹಿತರೆ, ಹೋಟ್ಲ್ ಹತ್ರ ಬಂದಿದ್ದೀನಿ. ಅದೇ ಹೋಟ್ಲ್ ಹಿಂದೆಗಡೆ ಕಾಣಿಸ್ತಾ ಇರೋದು. ಅಲ್ಲೇ ಟಿಫನ್ ಮಾಡ್ಕೊಂಬರೋಣ ಬನ್ನಿ. ಮಳೆ ಬೇರೆ ಬರ್ತಾನೆ ಇದೆ ಲೈಟಾಗಿ, ನಿಲ್ತಾನೆ ಇಲ್ಲ. ರಾತ್ರೆಲ್ಲ ಊದೈತೆ, ಇನ್ನೂ ಬರ್ತಾನೆ ಐತೆ. ಈ ಮಳೆ ಇದೇ ಥರ ಹಿಡ್ಕೊಂಡ್ರೆ ಇವತ್ತು ಬಾಡಿಗೆ ಹೊಡೆಯೋದು ತುಂಬ ಕಷ್ಟ. ನೋಡೋಣ ಬನ್ನಿ. ನಾಷ್ಟ ಮಾಡ್ತಾಯಿದ್ದೀನಿ, ರೈಸ್ ಬಾತು. ಹೋಟ್ಲ್ ಹತ್ರ ಗಾಡಿ ನಿಲ್ಸಿದ್ನಲ್ಲ, ಹಂಗೆ ಒಂದು ವಿಡಿಯೋ ಮಾಡ್ಕೊಳ್ಳೆ ಗಾಡಿದು. ಈ ಥರ ಬಂದಿದೆ ನೋಡಿ. ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಬಂದಿದೆ. ಪಿಕಪ್ಪಿಗೆ ಬಂದಿದ್ದೀನಿ. ಏನವು ರಾಗಿನಾ?
ರಾಗಿ, ಅಕ್ಕಿ.
ಸ್ನೇಹಿತರ, ಫಸ್ಟ್ನೇ ಆರ್ಡ್ರು ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಬರೀ ರಾಗಿ ಅಕ್ಕಿ ಒಂದು 5-6 ಚೀಲ ಇದೆ ಅಷ್ಟೇ. ಹೋಗ್ತಾ ಇದ್ದೀನಿ ಡ್ರಾಪ್ಗೆ. 6.5 ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ಕೊತವ್ರೆ. ಬಾಡಿಗೆ ಅನ್ಲೋಡ್ ಮಾಡ್ಕೊಂಡು ಕಾಫಿ ಕುಡಿಯೋಣ ಅಂತಂದು ಇಲ್ಲೇ ಕಾಫಿ ಕುಡ್ಕೊಂಡೆ. ಸ್ನೇಹಿತರೆ, ಟೈಮ್ 11 ಗಂಟೆ ಆಗೋಯ್ತು. ಆರ್ಡ್ರೇ ಬರ್ತಾ ಇಲ್ಲ. ಒಂದು ಆರ್ಡ್ರು ಆಗಿದೆ ಅಷ್ಟೇ. ನಾಯಂಡಹಳ್ಳಿ ಕಡೆ ಹೋಗೋಣ ಬನ್ನಿ, ಖಾಲಿ ನೋಡೋಣ, ಅಲ್ಲಾದರೆ ಆರ್ಡ್ರು ಬರ್ತವೆ. ಸ್ನೇಹಿತರೆ, ಎರಡನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗ್ತಾ ಇದ್ದೀನಿ, 2 ಕಿಲೋಮೀಟ್ರ್ ಇದೆ. ಪಿಕಪ್ ತಗೊಂಡು.
ये आदमी पकड़ेगा ಪೊಲೀಸು, ನೀವೇ ಕಟ್ಬೇಕು ಫೈನು. ನಂಗೆ ಗೊತ್ತಿಲ್ಲ. ಸ್ನೇಹಿತರೆ, ಬಂದಿದ್ದೀನಿ ಎರಡನೇ ಬಾಡಿಗೆ ಡ್ರಾಪಿಗೆ ಬಂದಿದ್ದೀನಿ. ಕೆಂಗೇರಿ ರೈಲ್ವೆ ಸ್ಟೇಷನ್ ಹತ್ರ ಡ್ರಾಪ್ ಆಗಿದೆ. ನೋಡೋಣ ನೆಕ್ಸ್ಟು ಮೂರನೇ ಆರ್ಡ್ರು ಯಾವ್ದು ಬರುತ್ತೆ. ಸ್ನೇಹಿತರೆ, ಮೂರನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಯ್ತಾ ಇದ್ದೀನಿ. 4.5 ಕಿಲೋಮೀಟ್ರ್ ಇತ್ತು ಪಿಕಪ್ಪು, ಇನ್ನು 2.3 ಕಿಲೋಮೀಟ್ರ್ ಇದೆ. ಹೋಗ್ತಾ ಇದ್ದೀನಿ, ಹೋಗೋಣ ಬನ್ನಿ. ಡ್ರಾಪ್ ಇರೋದು ರಾಜಾಜಿನಗರ, ಪಿಕಪ್ ಇರೋದು ವಿಷ್ಣುವರ್ಧನ್ ರೋಡು. ಸ್ನೇಹಿತರೆ, ಪಿಕಪ್ಪಿಗೆ ಬಂದಿದ್ದೀನಿ. ಅಲ್ಲಿ ರೈಟ್ಗೆ ಎಲ್ಲ ತುಂಬ್ತಾರಂತೆ, ಸರಿಯಾಗಿ ಸರಿಯಾಗಿ ತುಂಬಿದ್ರು. ಸ್ನೇಹಿತರೆ, ಮೂರನೇ ಆರ್ಡ್ರು ಲೋಡ್ ಮಾಡ್ಕೊಂಡು ಡ್ರಾಪ್ ಹೋಗ್ತಾ ಇದ್ದೀನಿ. ರಾಜಾಜಿನಗರ ಡ್ರಾಪ್ ಇರೋದು. ಇವಾಗ RR ನಗರದಲ್ಲಿ ಹೋಗ್ತಾ ಇದ್ದೀನಿ. ಲೋಡು ಜಾಸ್ತಿ ಇರೋಂಗಿದೆ, ಸರಿಯಾಗಿ ತುಂಬಿಟ್ಟವ್ರೆ. ಇಟ್ಟಿಗೆಗಳು ಚಿಕ್ಕದು ಇಟ್ಟಿಗೆಗಳು. ಅದಕ್ಕೆ ಹೇಳಿದ್ದೀನಿ ಕಸ್ಟಮರ್ಗೆ, 150 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಸರ್, ಲೋಡ್ ಜಾಸ್ತಿ ಇದೆ ಅಂತ. ಆಯಿತು ಕೊಡ್ತೀನಿ ಬನ್ನಿ ಅಂತ ಹೇಳವ್ರೆ. ನೋಡೋಣ ಬನ್ನಿ, ಹೋಗಿ ಲಾಸ್ಟಲ್ಲಿ ಕೊಡ್ತೀನಿ ಅಂದವ್ರೆ, ಕೊಡ್ತಾರೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ. ಅನ್ಲೋಡ್ ಮಾಡೋಣ ಕೇಳಿದೆ ಎಷ್ಟು ಕೆಜಿ ಬರ್ತದೆ ಅಂತ. ಒಂದು 3 ಕೆಜಿ ಬರ್ತದೆ ಅಂದರು. 500 ಇಟ್ಟಿಗೆ ಅಂದರೆ 1.5 ಟನ್ ಆಗುತ್ತೆ. 950 ರೂಪಾಯಿ ಹಾಕಿ ಅಂದೆ. ಕಸ್ಟಮರು 1000 ರೂಪಾಯಿ ಹಾಕಿದ್ರು ಸ್ನೇಹಿತರೆ. ಸ್ನೇಹಿತರೆ, ನಾಲ್ಕನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗೋಣ ಬನ್ನಿ. 800 ಮೀಟ್ರ್ ಇದೆ. ಸ್ನೇಹಿತರೆ, ನಾಲ್ಕನೇ ಆರ್ಡ್ರು ಪಿಕಪ್ಪಿಗೆ ಬಂದಿದ್ದೀನಿ. ಇದೇ ಪಿಕಪ್ ಲೊಕೇಶನ್ನು. ಒಳಗಡೆ ಗಾಡಿ ಐತೆ, ಆ ಗಾಡಿ ಹೋದ್ಮೇಲೆ ಹಾಕ್ಬೇಕಂತೆ. ನೋಡೋಣ ಬನ್ನಿ, ಲೋಡ್ ಮಾಡ್ಕೊಂಡು ಹೋಗೋಣ. ಇಲ್ಲೇ ಲೋಕಲ್ ಇರೋದು. 460 ರೂಪಾಯಿ ಬಂದಿದೆ. ಗಾಡಿ ಹಾಕಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ನಾಲ್ಕನೇ ಆರ್ಡ್ರು ಪಿಕಪ್ ಡ್ರಾಪು 4 ಕಿಲೋಮೀಟ್ರ್ ಇದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಸ್ನೇಹಿತರೆ, ಟೈಮು 3:02 ಆಗಿದೆ. ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ. ನಾಲ್ಕನೇ ಆರ್ಡ್ರು. ಅವ್ರೇನು ಹೇಳ್ತವ್ರೆ, ಇದು ಟ್ರಿಪ್ಪು ಎಂಡ್ ಮಾಡಿ ಇದು ಅಮೌಂಟ್ ಕೊಡ್ತೀವಿ, ಇಲ್ಲಿಂದ ಅದೇ ಐಟಮು ಯಶವಂತಪುರ ತಗೋಬೋದು, ಅದು ಎಷ್ಟು ಬರುತ್ತೆ ಪೋರ್ಟರಲ್ಲಿ ಚೆಕ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾವ್ರೆ. ಹಂಗೆ ಹೋಗ್ತೀನಿ. ಐದನೇ ಆರ್ಡ್ರು ಆಫ್ ಮಾಡ್ಬಿಟ್ಟು ಪೋರ್ಟರ್ನ ಐದನೇ ಆರ್ಡ್ರು ಕಂಟಿನ್ಯೂ ಆಗುತ್ತೆ. ಸ್ನೇಹಿತರೆ, ಇಲ್ಲಿಂದ ಯಶವಂತಪುರಕ್ಕೆ ಬೇರೆ ಬಿಲ್ ಕೊಟ್ಟವ್ರೆ. ಅವ್ರ ಬಿಲ್ ಇಸ್ಕೊಂಡು ಡ್ರಾಪ್ ಪಾಯಿಂಟು 5.6 ಕಿಲೋಮೀಟ್ರ್ ಇದೆ. ಅಲ್ಲಿ 600 ರೂಪಾಯಿ ಕೊಡ್ತಾರಂತೆ. ಇಲ್ಲಿ ಇವ್ರು ಕೊಡ್ತಾರೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ. ಅನ್ಲೋಡಿಂಗು ಸ್ಟಾರ್ಟ್ ಮಾಡ್ಕೊಂಡವ್ರೆ. ಇದೇ ಅನ್ಲೋಡ್ ಪಾಯಿಂಟು. ಅನ್ಲೋಡ್ ಮಾಡ್ತವ್ರೆ.
ಸ್ನೇಹಿತರೆ, 5ನೇ ಆರ್ಡ್ರು ಕಂಪ್ಲೀಟ್ ಆಯಿತು. ಇಲ್ಲೆಲ್ಲ RMC, Yeshwanthpur RMCಯಿಂದೆಲ್ಲ ಪಿಕಪ್ ಬರುತ್ತೆ ಆರ್ಡ್ರು. ಅವೆಲ್ಲ ಹೋದರೆ ಜಾಮ್ ಆಗಿರುತ್ತೆ. ಅದಕ್ಕೆ ಆಫ್ ಮಾಡಿಬಿಟ್ಟು ಪೋರ್ಟರ್ ಡ್ಯೂಟಿ ಆಫ್ ಮಾಡಿಬಿಟ್ಟು ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ ಕೊಟ್ಟೋಗ್ತೀನಿ. ಒಂದು 5-6 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಹೋದರೆ ಪರವಾಗಿಲ್ಲ, ಯಾವ್ದಾರ ಬರುತ್ತೆ, ನೋಡ್ಕೊಂಡು ಹಾಕಿ ಹೋಗ್ಬೋದು. ಬನ್ನಿ ಅಲ್ಲಿ ಹೋಗೋಣ, ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ಗೆ ಹೋಗೋಣ ಬನ್ನಿ. ಸ್ನೇಹಿತರೆ, 6ನೇ ಆರ್ಡ್ರು ಬಂದಿದೆ. ಎರಡು ಕಡೆ ಪಿಕಪ್ಪು, ಒಂದು ಕಡೆ ಡ್ರಾಪು. ರಾಜಾಜಿನಗರ ಒಂದು ಪಿಕಪ್ ಮಾಡ್ಕೊಂಡು, ನಾಗರಬಾವಿ ಮುದುಂಪಾಳ್ಯ ಒಂದು ಪಿಕಪ್ ಮಾಡ್ಕೊಂಡು ಕನಕಪುರ ರೋಡ್ ಡ್ರಾಪ್ ಇರೋದು. ಪಿಕಪ್ ಲೊಕೇಶನ್ಗೆ ಬಂದಿದ್ದೀನಿ. ಇದೇ ಪಿಕಪ್ ಲೊಕೇಶನ್ನು. ಲೋಡಿಂಗ್ ಎಲ್ಲ ಆಗಿದೆ, ಬಿಲ್ ಇಸ್ಕೊ ಹೊರಡೋದಷ್ಟೇ. ನೋಡೋಣ, ಬಿಲ್ ಇಸ್ಕೊಂಡು ಹೋಗೋಣ ಬನ್ನಿ ನೆಕ್ಸ್ಟ್ ಪಾಯಿಂಟ್ಗೆ. ಸೆಕೆಂಡ್ ಪಿಕಪ್ ಬಂದಿದ್ದೀನಿ. ಲೋಡಿಂಗ್ ಮಾಡ್ತಾವ್ರೆ, 10 ಮೂಟೆ ಇದೆ ಈ ಥರದ್ದು. ಸ್ನೇಹಿತರೆ, ಅನ್ಲೋಡ್ ಕಂಪ್ಲೀಟ್ ಆಯಿತು. 22 ಕಿಲೋಮೀಟ್ರ್ ಇದೆ ಡ್ರಾಪ್ಗೆ, ಹೋಗೋಣ ಬನ್ನಿ. ಮಳೆ ಸರಿಯಾಗಿ ಹುಯ್ತಾ ಇದೆ, ಜೋರಾಗೈತೆ ಮಳೆ. ಬನ್ನಿ ಹೋಗೋಣ ಡ್ರಾಪ್ಗೆ. ನಿಧಾನಕ್ಕೆ ಮಳೆ ಬರ್ತೈತೆ, ನಿಧಾನಕ್ಕೆ ಹೋಗ್ಬೇಕು. ಸ್ನೇಹಿತರೆ, ಇನ್ನೂ 15 ಕಿಲೋಮೀಟ್ರ್ ಇದೆ. ಡೀಸೆಲ್ 3 ಪಾಯಿಂಟ್ ಇದೆ. ಇಲ್ಲೇ ನಮ್ಮ RR Nagar Shell petrol bunk ಹತ್ರ ಡೀಸೆಲ್ ಫುಲ್ ಮಾಡಿಸ್ಕೋಬೋಣ ಅಂತ ಬಂಕ್ ಹತ್ರ ಬಂದಿದ್ದೀನಿ. ಇಲ್ಲೇ ಆನ್ the way full ಮಾಡಿಸ್ಕೊಂಡು ಹೋಗೋಣ ಬನ್ನಿ. ಬಂಕ್ ಹತ್ರ ಬಂದಿದ್ದೀನಿ, ಡೀಸೆಲ್ ಹಾಕ್ತಾ ಇದ್ದೀನಿ. ಫುಲ್ ಟ್ಯಾಂಕ್ ಮಾಡೋಕ್ಕೆ ಹೇಳಿದ್ದೀನಿ, ಮಾಡ್ತವ್ರೆ. ಎಷ್ಟಾಗುತ್ತೆ ನೋಡೋಣ, ಎಷ್ಟು ಇರ್ತದೆ. 3 ಪಾಯಿಂಟ್ ಇತ್ತು, ಎಷ್ಟು ಒಂದು 2000 ರೂಪಾಯಿ ಹಿಡಿಸ್ಬೋದು. 2053 ರೂಪಾಯಿ. ಸ್ನೇಹಿತರೆ, ಡೀಸೆಲ್ ಫುಲ್ ಟ್ಯಾಂಕ್ ಆಗಿದೆ. ಡ್ರಾಪ್ ಪಾಯಿಂಟ್ 14 ಕಿಲೋಮೀಟರ್ ಇದೆ, ಹೋಗೋಣ ಬನ್ನಿ. ಸ್ನೇಹಿತರೆ, ಫುಲ್ ಮಳೆ ಹುಯ್ತಾ ಇದೆ, ಇನ್ನೂ ನಿಂತಿಲ್ಲ, ಹೋಗ್ತಾ ಇದ್ದೀನಿ ಇನ್ನು. ಸ್ನೇಹಿತರೆ, ಒಂದು ದೊಡ್ಡ ಪಾಯಿಂಟಿಗೆ ಬಂದಿದ್ದೀನಿ. ಏನೋ ಮಾಡ್ತಾರೆ, ಏನು ಮಾಡ್ತಾರೆ ಅಂತಲೇ ಗೊತ್ತಾಯ್ತು. ಏನೇನೋ ರೆಡಿ ಮಾಡ್ತಾರೆ ನೋಡಿ, ಈ ಥರ ಎಲ್ಲ ಫೈಬರ್ ಐಟಮ್ಗಳು.
ಸ್ನೇಹಿತರೆ, ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡವ್ರೆ, ಮಾಡ್ತವ್ರೆ ಅನ್ಲೋಡಿಂಗು.
ಸ್ನೇಹಿತರೆ, ರೋಡ್ ನೋಡಿ, ಇದು ಹಂಗೆ ಯಾವ್ದೋ ಫ್ಯಾಕ್ಟ್ರಿ ಬರೋ ರೋಡ್ ಇದು. ಫುಲ್ ನೈಸ್ ರೋಡ್ ಮಾತ್ರ. ಏನು ಹೇಳ್ತೀರಾ ಅಂದ್ರೆ ಹಂಗೆ ನೋಡಿ ಒಂದ್ಸರಿ. ಇದು ಹೆಚ್ಚು ಕಮ್ಮಿ 1 ಕಿಲೋಮೀಟರ್ ಇದೆ, 1 ಕಿಲೋಮೀಟರ್ ಇರ್ಬೋದು. ಯಾಕಂದ್ರೆ ಫುಲ್ ಹಿಂಗೆ ಐತೆ ಮಾತ್ರ. ಈ ಥರ ಇದ್ರೂ ಪರವಾಗಿಲ್ಲ, ಮುಂದೆ ಹೋಯ್ತಾ ಹೋಯ್ತಾ ನೋಡಿ ಯಾವ ಥರ ಐತೆ. ಆ ಕಡೆಯಿಂದನೇ ಒಂದು ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ರೋಡ್ ಇದ್ದಾಗೆ ಈ ಖಾಲಿ ಗಾಡಿ ಹೆಂಗೆ ಹೋಗೋದು ಅಂತ ಗೊತ್ತಾಯ್ತು. ಎಲ್ಲ ಆಗ್ತದೆ. ಏನಾದ್ರು ಒಂದು. ಎಲ್ಲ ಫ್ಯಾಕ್ಟ್ರಿಗಳಿವೆ, ಆದರೆ ರೋಡ್ ಮಾತ್ರ ಈ ಥರ ನೈಸ್ ರೋಡ್ ಐತೆ. ಈ ಲಾರಿಗಳೇನಾದ್ರು ಹೆಂಗೆ ಬರ್ತಾವೆ ಏನೋ.
ಸ್ನೇಹಿತರೆ, ಅನ್ಲೋಡೆಲ್ಲ ಕಂಪ್ಲೀಟ್ ಆಯಿತು. ಈಚೆಗಡೆ ಬಂದೆ. 15 ಕಿಲೋಮೀಟ್ರ್ ಇದೆ ಮನೆಗೆ, ಖಾಲಿ ಹೋಗ್ಬೇಕು 15 ಕಿಲೋಮೀಟ್ರು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಹಿಂಗಾಗುತ್ತೆ. ಈಗ ಅನ್ಲೋಡು ಬೇಗ ಆಗಿದೆ, ಯಾವ್ದಾದ್ರು ಆರ್ಡ್ರು ಬರ್ತಿತ್ತೇನೋ ನೋಡ್ಬೋದಾಯ್ತು. ಲೇಟ್ ಮಾಡಿಬಿಟ್ರು, ಏನೋ ಕೆಲಸ ಮಾಡ್ತಾಯಿದ್ರು ಅವರು, ಅದು ಮುಗಿಸ್ಬಿಟ್ಟು ಮಾಡ್ತೀವಿ ಅಂದರು, ಲೇಟ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಖಾಲಿ ಹೋಗ್ಬೇಕು. ಹೋಗೋಣ ಬನ್ನಿ, 15 ಕಿಲೋಮೀಟ್ರ್ ಐತೆ. ಲಾಸ್ಟಲ್ಲಿ ಅಪ್ಡೇಟ್ ಕೊಡ್ತೀನಿ ಅಲ್ಲ. ಸ್ನೇಹಿತರೆ, ಗಾಡೀಲಿ ರೀಜನರೇಷನ್ ಲೇಟ್ ಹತ್ಕೊಬಿಟ್ಟದೆ ಮಧ್ಯಾಹ್ನದಿಂದ. ರೀಜನ್ರೇಷನ್ನೇ ಆಯ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ನಾನು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಆಯ್ತಾನೇ ಇಲ್ಲ. ಬಟನ್ ಏನಾರು ಹೋಗಿಬಿಟ್ಟಿದ್ದೋ ಏನೋ ಗೊತ್ತಾಯ್ತಿಲ್ಲ. ರೀಜನ್ರೇಷನ್ ಬಟನ್ ಒತ್ತಾನೇ ಇದ್ದೀನಿ, ಆಯ್ತಾನೇ ಇಲ್ಲ. ನೋಡಿ ಇಲ್ಲಿ ಹೆಂಗೆ ಬಂದ್ಬಿಟ್ಟೈತೆ. ಸ್ನೇಹಿತರೆ, ಕಿಲೋಮೀಟ್ರು 113 ಓಡಿದೆ. ಇವತ್ತಿನ ಲೆಕ್ಕಾಚಾರ ಮಾಡೋಣ ಬನ್ನಿ. ಫಸ್ಟ್ನೇ ಬಾಡಿಗೆ 647 ರೂಪಾಯಿ ಕಮಿಷನ್ ಹೋಗಿ, ಎರಡನೇ ಬಾಡಿಗೆ 467, ಮೂರನೇ ಬಾಡಿಗೆ 872. ಅದು 300 ರೂಪಾಯಿ ಎಕ್ಸ್ಟ್ರಾ ಕೊಟ್ಟವ್ರೆ, ಅದು ಸೇರಿ 872, 572 ಆಗಿತ್ತು. 432 ರೂಪಾಯಿ ನಾಲ್ಕನೇ ಬಾಡಿಗೆ, ಐದನೇ ಬಾಡಿಗೆ 600 ರೂಪಾಯಿ, ಆರನೇ ಬಾಡಿಗೆ 1185 ರೂಪಾಯಿ. ಟೋಟಲು 4203 ರೂಪಾಯಿ ಆಗಿದೆ.
85 ಕಿಲೋಮೀಟ್ರ್ ಓಡಿದೆ. ಅಲ್ಲ, 85 ಅಲ್ಲ, 113, 113 ಕಿಲೋಮೀಟ್ರ್ ಓಡಿದೆ. ಡಿವೈಡೆಡ್ ಬೈ 11 ಇಂಟು 97 ರೂಪಾಯಿ ಅಂದರೆ 945 ರೂಪಾಯಿ ಡೀಸೆಲ್ ಆಗಿದೆ. ಪ್ಲಸ್ 200 ರೂಪಾಯಿ ನನ್ನ ಖರ್ಚು, 1145 ಆಯಿತು. 4203 ರೂಪಾಯಿಲಿ 1145 ಹೋದರೆ 3057 ರೂಪಾಯಿ ಇವತ್ತಿಂದು ಉಳಿದಿದೆ. ಇಷ್ಟಾಗಿತ್ತು ಇವತ್ತಿನ ಕತೆ. ಮತ್ತೆ ಸಿಗೋಣ. ಸ್ನೇಹಿತರೆ, ಇವತ್ತಿನ ಬಾಡಿಗೆ ಕತೆ ಇಷ್ಟ ಆಗಿತ್ತು. ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಮತ್ತೆ ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ. Okay, bye friends.